Welcome back to Rajini YouTube channel. ಎಲ್ಲರೂ ಹೇಗಿದೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು ನಾನು ಟರ್ಮರಿಕ್ ಪೌಡರ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಅದು ಯಾವ ಟರ್ಮರಿಕ್ ಪೌಡರ್ ಅಂತ ನಿಮಗೂ ತೋರಿಸ್ತೀನಿ. ಇದೇ ನೋಡಿ, monbair white turmeric powder. ಇದು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಮತ್ತು ಇನ್ಸ್ಟಾಗ್ರಾಮಲ್ಲೂ ಸಿಗುತ್ತೆ. ನೀವು ಎದ್ರಲ್ಲಾದ್ರೂ ಬೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಇದು 100 mlಗೆ 499 ರುಪೀಸ್ ನೋಡಿ. ನಾನು ಇದನ್ನ ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದೆ. ತುಂಬ ಅಂದರೆ ತುಂಬಾ ಪಿಂಪಲ್ಸ್ ಆಗ್ತಾಯಿತ್ತು. ಇದೇ ಥರ ನಾನು ವೈಟ್ ಟರ್ಮರಿಕ್ ಪೌಡರ್ ಡೀಟೇಲ್ಸ್ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಇದು ಯಾವುದೋ ಹೊಸದಾಗಿ ಬಂದಿದೆ ಅಲ್ಲ ಅಂತ ನಾನು ಚೆಕ್ ಮಾಡಿ ನೋಡಿದೆ. ಅದರಲ್ಲಿ ತುಂಬ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೆ ಒಂದು ಸಾರಿ ಟ್ರೈ ಮಾಡೋಣ ಅಂತ ನಾನು ಈ ಅಮೆಜಾನ್ನಲ್ಲಿ ತರಿಸ್ಕೊಂಡು ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬಾ ರಿಸಲ್ಟ್ ಕೊಡುತ್ತೆ ಗೈಸ್. ನೀವು ಒಂದು ಸಾರಿ ಇದನ್ನ ತೊಗೊಂಡು ಬೈ ಮಾಡಿ, ಇದನ್ನ ಬೈ ಮಾಡಿಬಿಟ್ಟು ನೀವು ಹಚ್ಕೊಂಡು ಟ್ರೈ ಮಾಡಿ. ತುಂಬಾ ತುಂಬಾ ಚೆನ್ನಾಗಿದೆ. ನೀವೇ ಇನ್ನೊಂದು ಸಾರಿ ಚೆನ್ನಾಗಿದೆ ಅಂತಲೇ ಹೇಳ್ತೀರಾ. ನೀವು ಈ monbair ವೈಟ್ ಟರ್ಮರಿಕ್ ಪೌಡರ್ ಬಿಡೋದೇ ಇಲ್ಲ, ಆ ಥರ ಯೂಸ್ ಮಾಡ್ತೀರಾ ನೋಡಿ. ಬೇಕಾದರೆ ಹಚ್ಕೊಂಡ ತಕ್ಷಣ 2-3 ಡೇಸ್ ಪಿಂಪಲ್ಸ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಫೇಸಲ್ಲಿ ಏನೇನು ಪಿಂಪಲ್ಸ್ ಇರುತ್ತೆ ಎಲ್ಲ ಹೊರಗಡೆ ಬರುತ್ತೆ. ಹೇಳಿದರೆ 2-3 ಡೇಸ್ ಪಿಂಪಲ್ಸ್ ಆಗುತ್ತೆ, ಹೆದರಬೇಡಿ, ಅದೇ ಕವರ್ ಆಗುತ್ತೆ ಅಂತ ಹೇಳಿದರೆ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಹಚ್ಕೊಂಡ ತಕ್ಷಣ 2-3 ಡೇಸ್ ಪಿಂಪಲ್ಸ್ ಆಯಿತು, ಆಮೇಲೆ ಅದೇ ಕವರ್ ಆಯಿತು. ನಿಮಗೆ ಬೇಕಾದರೆ ನಾನು ಇಲ್ಲಿ ಫೋಟೋ ಹಾಕಿರ್ತೀನಿ. ಅವಾಗಿನ ಫೇಸ್ ನೋಡಿ, ಇವಾಗಿನ ಫೇಸ್ ನೋಡಿ, ಎಷ್ಟೋ ಬೆಟರ್ ಆಗಿದೆ. ನನಗೆ ಫುಲ್ಲು ಪಿಂಪಲ್ಸ್ ಅಂದರೆ ಪಿಂಪಲ್ಸ್ ಜಾಸ್ತಿನೇ ಆಗುತ್ತೆ. ಇಲ್ಲೊಂದು ಪಿಂಪಲ್ಸ್ ಆಗಿದೆ. ಇದು ಕಾಮನ್ ಮಂತ್ಲಿ ಪಿಂಪಲ್ಸ್ ಅಂತಲೇ ಅಂದ್ಕೊಳ್ಳಿ. ಮಂತ್ಲಿ ಪಿಂಪಲ್ಸ್, ಮಂತ್ಲಿ ಪೀರಿಯಡ್ ಬಂತು ಅಂದರೆ ಈ ಪಿಂಪಲ್ಸ್ ಆಗೇ ಆಗುತ್ತೆ. ಅದೇ ಥರ ಈ ಯೂಸ್ ಮಾಡ್ದಲ್ಲಿದ್ದ ಒಂದು ಪಿಂಪಲ್ಸ್ ಆಗಲ್ಲ ಫ್ರೆಂಡ್ಸ್, ಮಂತ್ಲಿ ಪಿಂಪಲ್ಸ್ ಅಷ್ಟೇ ಆಗುತ್ತೆ, ಬಿಟ್ಟರೆ ಯಾವ ಪಿಂಪಲ್ಸ್ ಆಗೋದೇ ಇಲ್ಲ. ನೀವು ಒಂದು ಸಾರಿ ಟ್ರೈ ಮಾಡಿ. ಇದನ್ನು ಯಾವ ರೀತಿ ಹಚ್ಕೊಳ್ಳೋದು ಅಂತ ನಿಮಗೂ ಇವಾಗ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೋದು ಅಂತಂದರೆ ಹಾಲು ಜೊತೆ ಯೂಸ್ ಮಾಡ್ಬೋದು, ಹನಿ ಜೊತೆ ಯೂಸ್ ಮಾಡ್ಬೋದು, ಕಾಮನ್ನಾಗಿ ವಾಟರ್ ಜೊತೆಯೂ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ರಿಸಲ್ಟ್ ಇದೆ ಇದು. ನಾನು ಯೂಸ್ ಮಾಡೋದು ಜೊತೆ ಯೂಸ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಯೂಸ್ ಮಾಡೋದು ಅಂತ. ಫಸ್ಟಿಗೆ ಫೇಸ್ನ ವಾಶ್ ಮಾಡ್ಕೊಳ್ಳಿ ನೀಟಾಗಿ. ನಾನು ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಲಿಪ್ಸ್ಟಿಕ್ ಅಷ್ಟೇ ಇದೆ, ಫುಲ್ಲು ವಾಶ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ತೋರಿಸ್ತೀನಿ. ಇದನ್ನು ಡಬ್ಬಲ್ ಆಗ್ಬೋದಾ ಅಥವಾ ಹಂಗೆ ಕವರಲ್ಲಿ ಹಾಕಿಡ್ಬೋದಾ, ಗಟ್ಟಿ ಆಗಿಬಿಡುತ್ತಾ ಅಂತ ಏನು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಆರಾಮಾಗಿ ಹಿಂಗೆ ಓಪನ್ ಮಾಡ್ಕೋಬೋದು, ಈ ಥರ ಅಟ್ಯಾಚ್ನು ಮಾಡ್ಬೋದು. ಆ ಥರ ಕೊಟ್ಟಿದ್ದಾರೆ ನೋಡಿ. ಡಬ್ಬಲ್ ಹಾಕೋ ಟೆನ್ಷನ್ನೇ ಇರೋದಿಲ್ಲ. ಈ ಥರ ಓಪನ್ ಮಾಡಿಕೊಂಡು ತೊಗೊಂಡು ಮತ್ತೆ ಈ ಥರ ಅಂದ್ಬಿಟ್ರೆ ಅದೇ ಕವರ್ ಆಗಿಬಿಡುತ್ತೆ ನೋಡಿ. ಇವಾಗ ಯಾವ ರೀತಿ ಹಚ್ಚೋದಂತ ತೋರಿಸ್ತೀನಿ.
ಯೂಸ್ ಮಾಡೋದು ಅಂದರೆ ವೀಕ್ಲಿ 2-3 ಡೇಸ್ ಹಚ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನಾನು ವೀಕ್ಲಿ 3 ಡೇಸ್ ಹಚ್ಕೊತೀನಿ. ಅದು ನೈಟ್ ಹಚ್ಕೊಂಡ್ರೆ ಇನ್ನೂ ಬೆಟರ್ ಆಗಿರುತ್ತೆ. ಮಾರ್ನಿಂಗ್ ಎಲ್ಲ ಬಿಸಿಲಿಗೆ ಹೋಗ್ಬಿಡ್ತೀವಲ್ಲ, ಅದಕ್ಕೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ನೈಟ್ ಟೈಮೇ ಹಚ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಇದನ್ನು ಈ ಥರ ಬೌಲ್ ತೊಗೊಳ್ಳಿ, ಒಂದು ಸ್ಪೂನ್ ತೊಗೊಳ್ಳಿ, ಒಂದೇ ಒಂದು ಸ್ಪೂನ್ ತೊಗೊಳ್ಳಿ ಪೌಡರು. ನೋಡಿ, ಈ ಥರ ಇರುತ್ತೆ ಪೌಡರು, ಕಾಣಿಸ್ತಿದೆನಾ? ಈ ಥರ ಮಾಡ್ಕೊಳ್ಳಿ. ಒತ್ತಿ ಒತ್ತಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು, ಅದಕ್ಕೆ ಈ ಥರ ಆಗಿದೆ. ನೋಡಿ, ಈ ಥರ ಇರುತ್ತೆ. ಇದ್ರ ಸ್ಮೆಲ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಸೂಪರಾಗಿದೆ. ಇವಾಗ ನೀರು ತೊಗೊಳ್ಳಿ, ಒಂದು ಸ್ಪೂನ್ ನೀರು ಹಾಕ್ಕೊತಾ ಇದ್ದೀನಿ. ಫುಲ್ಲು ನೀರು ಮಾಡ್ಕೋಬೇಡಿ, ಫುಲ್ಲು ಗಟ್ಟಿ ಮಾಡ್ಕೋಬೇಡಿ, ಮೀಡಿಯಮ್ಮೇ ಮಾಡ್ಕೊಳ್ಳಿ. ಸ್ವಲ್ಪ ಹಾಕ್ಕೊತೀನಿ. ನೋಡಿ, ಈ ಥರ ಆಗಿದೆ. ಇದನ್ನು ನೀಟಾಗಿ ಹಚ್ಕೋಬೇಕು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸು. ನೀವು ಒಂದ್ಸಾರಿ ಯೂಸ್ ಮಾಡಿದರೆ ಅಂದರೆ ಇದನ್ನು ಬಿಡೋದಿಲ್ಲ, ಆ ಥರ ಯೂಸ್ ಮಾಡ್ತೀರಾ. ಬೈ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಸ್ಟಾರ್ಟಿಂಗ್ ಹೆದ್ರ್ಕೊಂಬಿಟ್ಟಿದ್ದೆ, ಪಿಂಪಲ್ಸ್ ಆಗ್ಬಿಡ್ತಲ್ಲಪ್ಪ, ಇಷ್ಟು ಕೊಟ್ಟು ಇವು ತೊಗೊಂಡಿದ್ದೀನಿ, ಪಿಂಪಲ್ಸ್ ಆಗ್ಬಿಡ್ತಲ್ಲ ಅಂತ ಭಯ ಆಯಿತು. ನೋಡಿ, ಇಷ್ಟು ತೊಗೊಳ್ಳಿ ಬೆರಳಿಂದ, ಏನಿಲ್ಲ, ಇಷ್ಟು ಹಚ್ಕೊಂತ ಬನ್ನಿ. ಓಪನ್ ಪೋರ್ಸನ್ನು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಇದರಿಂದ black heads, white heads, open pores ಎಲ್ಲ ಕವರ್ ಆಗಿಬಿಡುತ್ತೆ. ನೀವು ಒಂದ್ಸಾರಿ ಟ್ರೈ ಮಾಡೋದ್ರೆ ನೋಡಿ, ತುಂಬಾ ಚೆನ್ನಾಗಿದೆ. ಇದ್ರ ಸ್ಮೆಲ್ ಎಷ್ಟು ಸಕ್ಕತ್ತಿದೆ ಗೊತ್ತಾ ಫ್ರೆಂಡ್ಸ್, ಘಮ ಘಮ ಅಂತ ಇದೆ. ಕಣ್ಣಿಗೆ ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡಿ, ಇಷ್ಟ ಅಪ್ಲೈ ಮಾಡ್ಕೊಳ್ಳಿ. ಜಾಸ್ತಿನೇ ತೊಗೊಂಡೆ ಅನಿಸುತ್ತೆ ನಾನು. ಸ್ವಲ್ಪ ತೊಗೊಂಡಿದ್ರೆ ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ ನೀವು. ನೋಡಿ, ಈ ಥರ ಹಚ್ಕೊಂಡಿದ್ದೀನಿ. ಇದೆಲ್ಲ ಡ್ರೈ ಆದಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಡ್ರೈ ಆಗ್ತಾ ಬರ್ತಾ ಇದೆ. ಫೇಸ್ನ ಯಾವ ವಾಶ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮುಟ್ಟಿ ನೋಡಿದರೆ ಗೊತ್ತಾಗ್ಬಿಡುತ್ತೆ ನೋಡಿ. ಈ ಥರ ಹತ್ಕೋಬಾರ್ದು ಕೈಗೆ. ಕೈಗೇನಾದರೂ ಹತ್ಕೊಂಡ್ರೆ ಇನ್ನೂ ಸ್ವಲ್ಪ ಬಿಡಬೇಕು ಅಂತ ಅರ್ಥ. ಇವಾಗ ನಾನು ಫೇಸ್ನ ಸ್ವಲ್ಪ ಹೊತ್ತು 5 ಮಿನಿಟ್ಸ್ ಬಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಬಿಟ್ಟು ಫೇಸ್ನ ಕ್ಲೀನ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಫೇಸ್ನ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಫೇಸ್ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಸಾಫ್ಟ್ನೆಸ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್, ಇದು ಹಚ್ಕೊಂಡ್ರೆ ತುಂಬ ಅಂದರೆ ತುಂಬಾ ಸಾಫ್ಟ್ನೆಸ್ ಆಗುತ್ತೆ ಫೇಸು. ಆಯಿಲಿ ಸ್ಕಿನ್ನರಿಗೆ ಅಂತೂ ತುಂಬ ಬೆಟರ್ ಇರುತ್ತೆ, ಡ್ರೈ ಸ್ಕಿನ್ನರ್ಗೂ ಇರುತ್ತೆ. ನನಗೆ ಆಯಿಲಿ ಸ್ಕಿನ್ ಇರೋದಕ್ಕೆ ನನಗೆ ಎಷ್ಟೋ ಬೆಟರ್ ಆಗಿದೆ. ಮುಖ ತೊಳ್ಕೊಂಬಂದಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, monbair white turmeric powder ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡಿ ಫ್ರೆಂಡ್ಸ್. ಹಚ್ಕೊಂಡ ತಕ್ಷಣವೇ ಯಾವ ಕ್ರೀಮ್ ಆಗಲಿ ಪೌಡರ್ ಆಗಲಿ ಯಾವುದು ತಕ್ಷಣವೇ ಕೆಲಸ ಮಾಡೋದಿಲ್ಲ. ಅದೆಷ್ಟೇ ಕಾಸ್ಟ್ಲಿ ಆಗಿರಲಿ ಯಾವುದು ಕೆಲಸ ಮಾಡೋದಿಲ್ಲ. ವೀಕ್ಲಿ 2-3 ಡೇಸ್ ಹಚ್ಕೊಂಡು ಟ್ರೈ ಮಾಡಿ ನೋಡಿ, ಇದು ತುಂಬಾ ಕೆಲಸ ಮಾಡುತ್ತೆ. ನನಗೆ ಅಂದರೆ ಭಾಳ ತುಂಬ ಇಷ್ಟ ಆಗಿದೆ ಇದು monbair white turmeric powder. Starting ನನಗೆ ದೊಡ್ಡ ದೊಡ್ಡ ಪಿಂಪಲ್ಸ್ ಎಲ್ಲ ಹೆದರ್ತಿತ್ತು, ಇವಾಗ ಇದು ಯೂಸ್ ಮಾಡ್ದಲ್ಲಿದ್ದ ಬೆಟರ್ ಆಗಿದೆ. ಈ ವಿಡಿಯೋ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಇದು ಎಲ್ಲಿ ಸಿಗುತ್ತೆ ಅಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ, ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಆರಾಮಾಗಿ ನೀವು ಬೈ ಮಾಡ್ಬೋದು.